ನಮಸ್ಕಾರ. RCB ವಿರುದ್ಧ ತವರಿನಲ್ಲಿ ಹೀನಾಯವಾಗಿ ಸೋತ ಬಳಿಕ ಕೋಪಗೊಂಡರು Sanju Samson. ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಕೊಹ್ಲಿ ಮತ್ತು ಸಾಲ್ಟ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ವಿರುದ್ಧ ರಾಜಸ್ಥಾನ ಸೋತ ಬಳಿಕ Sanju Samson ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಜೈಪುರದಲ್ಲಿ ನಡೆದ ಐಪಿಎಲ್ ಇಪ್ಪತ್ತೆಂಟನೇ ಪಂದ್ಯದಲ್ಲಿ RCB ವಿರುದ್ಧ ರಾಜಸ್ಥಾನ ರಾಯಲ್ಸ್ ತಂಡವು ತವರಿನಲ್ಲಿ ಒಂಬತ್ತು ವಿಕೆಟ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಇದರೊಂದಿಗೆ ಟೂರ್ನಿಲಿ ನಾಲ್ಕನೇ ಸೋಲಿಗೆ ಆರ್ಆರ್ ತಂಡ ಕೊರಳೊಡ್ಡಿದೆ ಅಂತ ಹೇಳಬಹುದು. ಇನ್ನು ಈ ಒಂದು ಪಂದ್ಯದಲ್ಲಿ RCB ತಂಡ ಒಂಬತ್ತು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವುದರೊಂದಿಗೆ ಟೂರ್ನಿಯಲ್ಲಿ ನಾಲ್ಕನೇ ಗೆಲುವು ಕಂಡಿದೆ ಅಂತ ಹೇಳಬಹುದು. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬೌಲಿಂಗ್ ಮಾಡಿದ RCB ತಂಡವು ರಾಜಸ್ಥಾನದ ಬ್ಯಾಟ್ಸ್ಮನ್ಗಳಿಗೆ ಕಾಟ ನೀಡಿತು ಸ್ನೇಹಿತರೆ. ಆರಂಭಿಕ ಆಟಗಾರ Yashasvi Jaiswal ಅರ್ಧಶತಕ ಸಿಡಿಸಿದರಾದರೂ ಅವರನ್ನ ಬಿಟ್ಟರೆ ಉಳಿದ ಬ್ಯಾಟ್ಸ್ಮನ್ಗಳಿಂದ ಹೇಳಿಕೊಳ್ಳುವಂತಹ ಪ್ರದರ್ಶನ ಮೂಡಿಬಂದಿಲ್ಲ. ಅಂತಿಮವಾಗಿ ಆರ್ಆರ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ಮೂರು ರನ್ ಬಾರಿಸಲಷ್ಟೇ ಶಕ್ತವಾಯಿತು. ತಂಡದ ಪರ ಆರಂಭಿಕ ಆಟಗಾರ Yashasvi Jaiswal ಎಪ್ಪತ್ತೈದು ರನ್ ಬಾರಿಸಿ ಮಿಂಚಿದರೆ, ಇನ್ನೋರ್ವ ಸ್ಟಾರ್ ಆಟಗಾರರಾದಂತಹ ಟೀಂ ಇಂಡಿಯಾದ ಧ್ರುವ ಜುರೇಲ್ ಮೂವತ್ತೈದು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದರು. ಇವರನ್ನ ಬಿಟ್ಟರೆ Riyan Parag ಮೂವತ್ತು ರನ್ ಬಾರಿಸಿ ತಂಡದ ಪರ ಟಾಪ್ ತ್ರೀ ಸ್ಕೋರರ್ ಎನಿಸಿಕೊಂಡರು. ಪಂದ್ಯ ಗೆಲ್ಲಲು ನೂರ ಎಪ್ಪತ್ನಾಲ್ಕು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ RCB ತಂಡಕ್ಕೆ ಫಿಲಿಪ್ಸ್ ಲಾಟ್ ಹಾಗೂ Virat kohli ಸ್ಫೋಟಕ ಆರಂಭವನ್ನ ಒದಗಿಸಿಕೊಟ್ಟರು ಸ್ನೇಹಿತರೆ. ಮೊದಲ ವಿಕೆಟ್ಗೆ ತೊಂಬತ್ತೆರಡು ರನ್ಗಳ ಜೊತೆ ಆಟವನ್ನು ನಡೆಸುವ ಮೂಲಕ ಆರ್ಆರ್ ಬೌಲರ್ಗಳನ್ನ ಈ ಜೋಡಿ ಬೆಂಡೆತ್ತಿತು ಅಂತಾನೆ ಹೇಳಬಹುದು. ಅದರಲ್ಲಿಯೂ ಫಿಲಿಪ್ಸ್ ಸ್ಲಾಟ್ ಅಕ್ಷರಶಃ ಉಗ್ರ ರೂಪದ ಬ್ಯಾಟಿಂಗ್ ಅವತಾರವನ್ನ ತಾಳಿ ಕೇವಲ ಮೂವತ್ಮೂರು ಎಸೆತಗಳಲ್ಲಿ ಅರವತ್ತೈದು ರನ್ ಸಿಡಿಸಿ RCB ತಂಡಕ್ಕೆ ಗೆಲುವು ತಂದುಕೊಡಲು ಪ್ರಮುಖ ಪಾತ್ರ ವಹಿಸಿದರು ಸ್ನೇಹಿತರೆ. ಇವರಿಗೆ ಸಾಥ್ ನೀಡಿದ Virat kohli ಕೂಡ ಅಜೇಯ ಅರವತ್ತೆರಡು ರನ್ ಸಿಡಿಸಿದರು. ಇದರೊಂದಿಗೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನೂರನೇ ಹಾಫ್ ಸೆಂಚುರಿ ಸಿಡಿಸಿದ ವಿಶ್ವ ದಾಖಲೆಯನ್ನು ಕೂಡ ಕೊಹ್ಲಿ ನಿರ್ಮಿಸಿದರು ಮತ್ತು ಪಡಿಕಲ್ ಕೂಡ ಅಜೇಯ ನಲವತ್ತು ರನ್ ಸಿಡಿಸಿದರು. ಅಂತಿಮವಾಗಿ RCB ನಿಗದಿತ ಟಾರ್ಗೆಟ್ ಅನ್ನು ಹದಿನೇಳು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕೇವಲ ಒಂದು ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ಇದರೊಂದಿಗೆ RCB ತಂಡ ಈ ಪಂದ್ಯವನ್ನು ಒಂಬತ್ತು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡಿತು. ಇನ್ನು ಆರ್ಆರ್ ತಂಡದ ಸೋಲಿನ ಕುರಿತು ಮಾತನಾಡಿದ Sanju Samson ಈ ರೀತಿಯಾಗಿ ಹೇಳಿದ್ದಾರೆ. ಇಂದಿನ ಪಂದ್ಯದಲ್ಲಿ ನಾವು ಕಳಪೆ ಆಟವನ್ನ ನೀಡಿದ್ದೇವೆ. ಬ್ಯಾಟಿಂಗ್ ಘಟಕವಾಗಿ ನಾವು ಸಂಪೂರ್ಣವಾಗಿ ವೈಫಲ್ಯವನ್ನ ಅನುಭವಿಸಿದ್ದೇವೆ. ಬ್ಯಾಟಿಂಗ್ ಫೇಲ್ಯೂರ್ ತಂಡದ ಸೋಲಿಗೆ ದೊಡ್ಡ ಕಾರಣವಾಯಿತು ಎಂದು ಸ್ಯಾಮ್ಸನ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Yashasvi Jaiswal ಉತ್ತಮ ಆಟವಾಡಿದರೂ ಕೂಡ ಅವರಿಗೆ ಯಾರೂ ಸಹ ಸಾಥ್ ನೀಡಿರಲಿಲ್ಲ ಮತ್ತು RCB ಬೌಲರ್ಗಳು ಕೂಡ ಅದ್ಭುತ ಕೆಲಸ ಮಾಡಿ ನಮ್ಮನ್ನ ಕಡಿಮೆ ಮೊತ್ತಕ್ಕೆ ರೆಸ್ಟ್ರಿಕ್ಟ್ ಮಾಡಿದರು ಮತ್ತು Virat kohli ಹಾಗೂ ಫಿಲಿಪ್ ಸ್ಲಾಟ್ ಇಂದಿನ ಪಂದ್ಯದಲ್ಲಿ ಅಮೋಘ ಆಟವನ್ನು ಆಡುವ ಮೂಲಕ ನಮ್ಮ ಕೈಯಲ್ಲಿದ್ದ ಪಂದ್ಯವನ್ನ ಕಸಿದುಕೊಂಡರು. ಕೊಹ್ಲಿ ಹಾಗೂ ಸಾಲ್ಟ್ ಪವರ್ ಪ್ಲೇನಲ್ಲಿ ಹೊಡಿಬಡಿ ಆಟವಾಡಿದರು ಹಾಗೂ ಅವರ ಆಟ ನನ್ನ ಮನ ಗೆದ್ದಿತು ಎಂದು ಹೇಳುವ ಮೂಲಕ ಕೊಹ್ಲಿ ಹಾಗೂ ಸಾಲ್ಟ್ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಸ್ಯಾಮ್ಸನ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಮ್ಮ ಬೌಲರ್ಗಳು ಕೂಡ ಇಂದಿನ ಪಂದ್ಯದಲ್ಲಿ ವಿಶೇಷವಾದದ್ದೇನೂ ಕೂಡ ಮಾಡಿರಲಿಲ್ಲ. ಎಲ್ಲರೂ ಹತ್ತರ ಎಕಾನಮಿಯಲ್ಲಿ ರನ್ ಬಿಟ್ಟುಕೊಟ್ಟು ತಂಡದ ಸೋಲಿಗೆ ಕಾರಣರಾದರು ಎಂದು ಸ್ಯಾಮ್ಸನ್ ತಿಳಿಸಿದ್ದಾರೆ.